ಎಲ್ರಿಗೂ ನಮಸ್ಕಾರ. ಇವತ್ತು Onion pallya, ಈರುಳ್ಳಿ ಪಲ್ಯ ಹೇಗೆ ಮಾಡೋದು ನೋಡೋಣ. ಮಾಡೋಕ್ಕಿಂತ ಮುಂಚೆ ಇದು ಎಲ್ಲೆಲ್ಲಿ ಹೇಗೆ ತಿನ್ಬಹುದು. ಒಂದು ದೋಸೆ ಒಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್. ಆಲೂಗಡ್ಡೆ ಪಲ್ಯ ಯೂಸ್ ಮಾಡ್ತೀವಲ್ಲ, ಅದೇ ಅದನ್ನು ಬಿಟ್ಟರೆ ನೆಕ್ಸ್ಟ್ ಇದನ್ನು ಈ Onion pallyaನ ದೋಸೆ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಮತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತೀವಲ್ಲ, ಜಸ್ಟ್ ಬ್ರೆಡ್ ಬೇಯಿಸ್ಬಿಟ್ಟು Onion pallya ಮಧ್ಯಕ್ಕೆ ಹಾಕಿ ಇನ್ನೊಂದು ಬ್ರೆಡ್ ಇಟ್ಟು ಸ್ಯಾಂಡ್ವಿಚ್ ಮಾಡಿ ತಿನ್ಬೋದು, ತುಂಬ ಒಳ್ಳೆ ಕಾಂಬಿನೇಷನ್. ಅದು ಬಿಟ್ಟು ಚಪಾತಿ, ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಇದರ ಜೊತೆಗೆಲ್ಲ ತುಂಬ ಒಳ್ಳೆ ಹೊಂದ್ತದೆ. ಸೊ ಇವಾಗ ನಾನು ಒಂದು ಐದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೇನೆ. ಐದು ಈರುಳ್ಳಿ ತೊಗೊಂಡು ಅದನ್ನು ಸಿಪ್ಪೆ ತೆಗೆದು ಈ ರೀತಿ thin slices, not very thin, ಈ ಥರ ಸ್ಲೈಸಸ್ ಮಾಡ್ಕೊಂಡು ಇಟ್ಕೊಂಡಿರೋದು ನೋಡಿ. ಇದರಲ್ಲಿ ತರಕಾರಿ ಹೆಚ್ಚೋದ್ರಲ್ಲೂ ತುಂಬ ಇದು ಇದೆ, ವಿಧಗಳಿದೆ. ಆ್ಯಕ್ಚುಲಿ ಹೆ ತರಕಾರಿ ಯಾವ ರೀತಿ ಹೆಚ್ಚು ಮಾಡ್ತೀವಲ್ಲ ಅದು ಕೂಡ ಸ್ವಲ್ಪ ಟೇಸ್ಟ್ ಟೇಸ್ಟ್ ವೇರಿಯೇಷನ್ ಆಗ್ತದೆ. ಸೊ ಇದಕ್ಕೆ ಪ್ರಿಫರೇಬಲಿ ನಾನು ಸ್ಲೈಸಸ್ ಮಾಡ್ಕೊಂಡಿರೋದು. ದ ಐದು ಈರುಳ್ಳಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಒಗ್ಗರಣೆಗೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಬೇಕು. ಇದಕ್ಕೆ ಸಾಸಿವೆ, ಜೀರಿಗೆ, ಅರಿಶಿನದ ಹುಡಿ, ಉಪ್ಪು, ಕೆಂಪು ಖಾರ ಬೇಕಿದ್ರೆ ಆಪ್ಷನಲ್, ಎರಡರಲ್ಲಿ ಒಂದು ಹಾಕ್ಕೋಬೋದು. ನಾವು ಆಲ್ರೆಡಿ ಹಸಿಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಇದು ಬಿಡ್ಬೋದು, ಇಲ್ಲ ಎರಡೂ ಹಾಕ್ಕೋಬೋದು, ಚೆನ್ನಾಗಿರ್ತದೆ. ಸ್ವಲ್ಪ ಸಾಂಬಾರು ಪೌಡರ್, ಸಾಂಬಾರು ಪೌಡರ್ ನೀವು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀರಲ್ಲ ರೆಗ್ಯುಲರಾಗಿ ಅದನ್ನೇ ತೊಗೋಬೋದು. ಸೊ ಹೇಗೆ ಮಾಡೋದು ನೋಡೋಣ. ಇವಾಗ ಬಾಣಲೆ ಇಟ್ಟು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಸಾಸಿವೆ ಸ್ವಲ್ಪ, ಜೀರಿಗೆ, ಸಾಸಿವೆ ಜೀರಿಗೆ ಎರಡು ಚಟಪಟ ಅಂದಮೇಲೆ ಆನಿಯನ್ ಹಾಕಲಿಕ್ಕೆ. ಹಾಗೆ ಈರು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು. ನಾನು ಈಗ ಹೇಳ್ತಿರೋದೆಲ್ಲ ಮಿನಿಮಮ್ ಇಂಗ್ರೀಡಿಯೆಂಟ್ಸ್, ಮತ್ತೆ ಏನೇನೋ ಅಡಿಷ್ನಲ್ ಹಾಕ್ಕೋಬೋದು. ನಾನು ಆನಿಯನ್ ಹಾಕಿದ ಮೇಲೆ ಹಸಿಮೆಣಸಿನ್ಕಾಯಿ ಹಾಕೋದು, ಸೊ that ghat ಏಳ್ ಏಳಬಾರ್ದು ಅಂತ ಅಷ್ಟೇ, ಆಯಿತಾ. ಇದನ್ನು ಒಂದು ಟೂ ಮಿನಿಟ್ಸ್ ಹೀಗೆ ಬಾಡಿಸ್ಬೇಕು ಸ್ಪೂನಿಂದ. ಇದು ಕೆಲವೊಮ್ಮೆ ತರಕಾರಿ ಮನೆಯಲ್ಲಿ ತರಕಾರಿ ಮುಗಿದು ಹೋಗಿರ್ತದೆ, ಅವಾಗ ಕೂಡ ಇದನ್ನು ಈ ರೀತಿ ಮಾಡ್ತಾರೆ. ಯೂಶಲಿ ಆನಿಯನ್ ಮನೇಲಿ ಯಾವಾಗಲೂ ತುಂಬ ವರ್ಷ ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದಲ್ಲ, ಸೊ ಇದನ್ನು ಮಾಡ್ತಾರೆ. ತುಂಬ ಒಳ್ಳೆ ದೋಸೆ ಮತ್ತು ಚಪಾತಿ ಒಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಮತ್ತು ಬ್ರೆಡ್ ಸ್ಯಾಂಡ್ವಿಚ್ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು. ಸ್ಯಾಂಡ್ವಿಚ್ ಮಧ್ಯಕ್ಕೆ ಇದನ್ನು ಹಾಕ್ಕೊಂಡು, ಅಂದರೆ ಬ್ರೆಡ್ ಒಟ್ಟಿಗೆ ಇದನ್ನು ಹಾಕ್ಕೊಂಡು ಸ್ಯಾಂಡ್ವಿಚ್ ಥರ ತಿನ್ನೋದು ತುಂಬ ಚೆನ್ನಾಗಿರ್ತದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ತ್ರೀ ತ್ರೀ ಮಿನಿಟ್ಸ್ ಬೇಯಿಸೋದು.
ನಾನು ಹೇಳಿದ್ನಲ್ಲ, ಯಾವಾಗಲೂ ತರಕಾರಿ ಬೇಯುವಾಗ ಅವಾಗವಾಗ ತೆಗೆದು ಒಂದು ಬಾರಿ ಅದಕ್ಕೆ ಮಿಕ್ಸ್ ಕೊಟ್ಟು ಬೇಯಿಸ್ಕೋಬೇಕು. ಏನಾದರೂ ತಳ ಹಿಡಿಯೋ ಚಾನ್ಸಸ್ ಇದ್ದರೆ ಗೊತ್ತಾಗ್ತದೆ. ಸೊ ಇನ್ನು ಬೇಯಲಿಕ್ಕಿದೆ. ಸೊ ಇಷ್ಟು ಬೆಂದಿದೆ. ಇವಾಗ ಬೇರೆದು ಇದೆಲ್ಲ ಹಾಕ್ಕೊಳ್ಳೋದು. ಅರ್ಶಿಣದ ಹುಡಿ, ಸಾಂಬಾರು ಹುಡಿ, ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಅರ್ಶಿಣದ ಹುಡಿ, ಒಂದು ಟೀ ಸ್ಪೂನ್ ಸಾಂಬಾರು ಹುಡಿ, ಒಂದು ಅರ್ಧ ಟೀ ಸ್ಪೂನ್ ಕೆಂಪು ಖಾರ. ಬೇಕಾದವ್ರು ಬೇಡ, ನಾನು ಇಲ್ಲಿ ಎರಡು ಹಾಕ್ಕೊಂಡಿದ್ದೇನೆ, ಕೆಂಪು ಖಾರ ಮತ್ತು ಇದು ಎರಡು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಇವನ್ ಸಕ್ಕರೆ ಅಥವಾ ಒಂದು ಸ್ಪೂನ್ ಬೆಲ್ಲ ಹಾಕೋಬೋದು, ಬೇಡ ಅಂದವ್ರು ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ಇನ್ನೊಂದು ತ್ರೀ ಫೋರ್ ಮಿನಿಟ್ಸ್ ಬೇಯ್ದು, ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ ಹಿಡಿತದೆ. ಮುಚ್ಚಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿಟ್ಟು ಬೇಯಿಸೋದು. ಮೀಡಿಯಮ್ ಫ್ಲೇಮ್ ಇಟ್ಟರು ಅಡ್ಡಿ ಇಲ್ಲ. ಬೇಯಿಸುವಾಗ ಅದು ಆಗ್ತದೆ. ಇಷ್ಟೇ ಸಿಂಪಲ್, ಏನು ಇದಕ್ಕೇನು ಬೇರೆ ಇಲ್ಲ. ಇವನ್ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೋಬೋದು ಇದಕ್ಕೆ ಆ್ಯಕ್ಚುಲಿ. ಓಕೆ, ಇವಾಗ ಆಗಿದೆ ಪಲ್ಯ, ಇಷ್ಟೇ ಸಿಂಪಲ್ ಆಯಿತಾ. ನೋಡಿ ಇಷ್ಟು ಅಂದರೆ ಇದು ನೀವು ಅಬ್ಸರ್ವ್ ಮಾಡಿ, ಇದರೆಲ್ಲ ನೀರೇನು ಆ್ಯಡ್ ಮಾಡಲಿಲ್ಲ. ಆ ಈರುಳ್ಳಿಯಲ್ಲಿ ಏನು ನೀರಿನ ಅಂಶ ಇರ್ತದಲ್ಲ, ಅದರಲ್ಲೇ ಸ್ಲೋ ಬೆಂದಿರೋದು. ಬೇಕಿದ್ರೆ ಕೆಲವರು ಈ ಈರುಳ್ಳಿ ಜೊತೆಗೆ ಸ್ಟಾರ್ಟಿಂಗಿನೇ ಟೊಮೆಟೊ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೋದು, ಅದು ಕೂಡ ಅದು ಕೂಡ ಚೆನ್ನಾಗಿರ್ತದೆ. ಎರಡು ಕಾಂಬಿನೇಷನ್ ಕೂಡ ಚೆನ್ನಾಗಿರ್ತದೆ. ಇದು ನೀವು ಚಪಾತಿ, ದೋಸೆ, ರಾಗಿ ದೋಸೆ ಅದರ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನ ಟ್ರೈ ಮಾಡಿ ನೋಡಿ. ನನಗೆ ಮತ್ತೆ ಒಪಿನಿಯನ್ ಹೇಳಿ. Thank you.